chitradurgaದಲ್ಲಿ ಸಿಸಿ ಕ್ಯಾಮರಾ ಅಳವಡಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ಮೂಲಕ ನಗರಸಭೆಗೆ ಮನವಿ ಸಲ್ಲಿಸಲಾಯಿತು. ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಕರುನಾಡ ವಿಜಯ ಸೇನೆ chitradurga ಜಿಲ್ಲಾ ಘಟಕದ ವತಿಯಿಂದ ನಗರಸಭೆ ಮುಂಭಾಗ ಪ್ರತಿಭಟನೆ ನಡೆಸಿ ಪೌರಾಯುಕ್ತರಿಗೆ ಮನವಿ ಸಲ್ಲಿಸಿದ್ದಾರೆ. ಇನ್ನು chitradurgaದ ಕೆಲವು ಭಾಗಗಳಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾಗಳು ಕೆಲಸ ಮಾಡುತ್ತಿಲ್ಲ. ಸಿಸಿ ಕ್ಯಾಮೆರಾ ನೆಪ ಮಾತ್ರಕ್ಕೆ ಅಳವಡಿಸಿ ಗುತ್ತಿಗೆದಾರರು ಬಿಲ್ ಪಡೆಯುವುದಕ್ಕಷ್ಟೇ ಕೆಲಸ ಮಾಡುತ್ತಿದ್ದು, ಈ ಬಗ್ಗೆ ಅಧಿಕಾರಿಗಳು ಸಹ ಅವುಗಳನ್ನು ಪರಿಶೀಲನೆ ಗೋಜಿಗೆ ಹೋಗಿಲ್ಲ. ಮತ್ತು ನಗರದಲ್ಲಿ ಬಹಳಷ್ಟು ಕಳ್ಳತನ, ದರೋಡೆ, ಸರಗಳ್ಳತನ, ಗಾಂಜಾ ಇನ್ನಿತರ ಅಕ್ರಮ ಚಟುವಟಿಕೆಗಳು ನಡೆಯುತ್ತಿದ್ದು, ಸಾರ್ವಜನಿಕರು ಎಲ್ಲೆಂದರಲ್ಲಿ ಮಾತನಾಡುತ್ತಿದ್ದಾರೆ. ಇನ್ನು ಹೊರರಾಜ್ಯ ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಸ್ಥಳೀಯ ಕಳ್ಳರ ನೆರವಿನಿಂದ ಈ ರೀತಿಯ ಅಕ್ರಮ ಚಟುವಟಿಕೆಗಳು chitradurgaದಲ್ಲಿ ನಡೆಯುತ್ತಿದೆ. ಇನ್ನು ಅಧಿಕಾರಿಗಳ ಭಯವಿಲ್ಲದೆ ತಮ್ಮ ತಮ್ಮ ಅಕ್ರಮ ಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆ ಎಂದು ಸಾರ್ವಜನಿಕ ವಲಯದಲ್ಲಿ ವಾಯುವಿಹಾರಿಗಳು, ಹೆಣ್ಣು ಮಕ್ಕಳು, ವೃದ್ಧರು ಬೆಳಗಿನ ಜಾವ ಓಡಾಡಲು ಸಹ ಭಯಭೀತರಾಗಿದ್ದಾರೆ. ಇನ್ನು ಸಾರ್ವಜನಿಕ ವಲಯದಲ್ಲಿ ಗುಸುಗುಸು ಮಾತಾಗಿದೆ. ಈ ಹಿನ್ನೆಲೆ ಆಯಕಟ್ಟಿನ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿ ಕಳ್ಳ ಕಾಕರ, ದರೋಡೆಕೋರರ ಮತ್ತು ಅಕ್ರಮ ಚಟುವಟಿಕೆಗಳನ್ನು ನಡೆಸುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲು ಒತ್ತಾಯಿಸಿ ಮನವಿ ಸಲ್ಲಿಸಿದ್ದಾರೆ.
ಸ್ವಚ್ಛತೆ ಕಾಪಾಡುವಲ್ಲಿ ವಿಫಲವಾಗಿರುವ ನಗರಸಭೆ ಅಧ್ಯಕ್ಷರಿಗೆ ಹೇಳಿ ಧಿಕ್ಕಾರ. ಸಿಸಿಟಿವಿ ಅಳವಡಿಸದೇ ಇರುವ ನಗರಸಭೆ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಅಂದ್ರೆ ಸಾರ್ವಜನಿಕರು ಕಳೆದೋಗ್ಬಿಟ್ಟಿದ್ದಾರೆ. ಅದ್ರ ಜೊತೆಗೆ ಕಳ್ಳತನ ಸುಲಿಗೆಗಳು ಸಿಸಿಟಿವಿ ಇಂದಲೇ ಅದು ಜಾಸ್ತಿ ಆಗ್ತದೆ. ಮೊನ್ನೆ ಒಂದು ಅಲ್ಲ ಮೇಡಮ್, ಈಗ ಇರೋವನ್ನೇ ಹಾಕ್ರಿ, ಈಗ ಇರೋವನ್ನ ಮತ್ತೆ ಏನ್ ಮಾಡ್ತೀರಾ ಮೇಡಮ್? ಹಾ, ಇಲ್ಲ ಯಾರಾದ್ರೂ ಅಧಿಕಾರಿಗಳ ಮನೆಗೆ ಏನಾರ ಕಳಿಸ್ತೀರಾ? ಹಾ, ಅಲ್ಲ ಮೇಡಮ್, ಈಗಿರೋ ಈಗಿರೋ ಸಿ ಸಿ ಕ್ಯಾಮ್ರಾಗಳು ಇಪ್ಪತ್ತಾರೇನ ಕ್ಯಾಮ್ರಾಗಳು ಇದಾವೆ, ಅವನ್ನ ಅಳವಡಿಸ್ರಿ. ಅವೇ ಯಾಕೆ ಅಳವಡಿಸ್ತಿಲ್ಲ ಮೇಡಮ್? ಹಾ, ಈಗ ಹೇಳಿದೀವಿ ನಾವು ಹದಿನೈದು ದಿವಸದ ಕೆಳಗಡೆನೆ ಮನವಿ ಕೂಡ ಕೊಟ್ಟು ತಮಗೆ ಹೇಳಿದೀವಿ ಗಮನಕ್ಕೆ.